ಕಿಡ್ನಾಪ್ ಕೇಸ್ ಬೆನ್ನತ್ತಿ ಹೋದ ಪೊಲೀಸರು ದೊಡ್ಡ ಬೇಟೆ ಆಡಿದ್ದಾರೆ. ಆ ಬೇಟೆ ಯಾವುದು ನೋಡ್ತಾ ಹೋಗುವುದಾದ್ರೆ, ಮಕ್ಕಳ ಮಾರಾಟ ಜಾಲವನ್ನ ಭೇದಿಸಿದ್ದಾರೆ ತುಮಕೂರು ಪೊಲೀಸರು. ಐದು ಮಕ್ಕಳ ರಕ್ಷಣೆ ಆಗಿದೆ ಇಲ್ಲಿ. ಇದರಲ್ಲಿ ಒಂದು ಮಗು ಸಾವನ್ನಪ್ಪಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಮೂರು ಮಕ್ಕಳಿಗಾಗಿ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಎರಡರಿಂದ ಮೂರು ಲಕ್ಷ ರೂಪಾಯಿಗೆ ಮಕ್ಕಳನ್ನ ಮಾರಾಟ ಮಾಡ್ತಾ ಇದ್ದಂತ ಜಾಲ ಕೂಡ ಇಲ್ಲಿ ಬೆಳಕಿಗೆ ಬಂದಿದೆ. ತುಮಕೂರಿನಲ್ಲಿ ಮಕ್ಕಳ ಮಾರಾಟ ಜಾಲ ಪತ್ತೆಯಾಗಿದೆ. ಕಿಡ್ನಾಪ್ ಕೇಸನ್ನ ಬೆನ್ನತ್ತಿದ್ರು, ಆದ್ರೆ ಇಲ್ಲಿ ಅವರಿಗೆ ಸಿಕ್ಕಿದ್ದು ಮಕ್ಕಳ ಮಾರಾಟ ಜಾಲ. ಮಕ್ಕಳನ್ನ ಕಿಡ್ನಾಪ್ ಮಾಡಿ ಮಾರಾಟ ಮಾಡ್ತಾ ಇದ್ರು, ಅದು ಕೂಡ ಎರಡು ಮೂರು ಲಕ್ಷಕ್ಕೆ ಎನ್ನುವಂಥದ್ದು ಗೊತ್ತಾಗಿದೆ. ಐದು ಮಕ್ಕಳನ್ನ ರಕ್ಷಣೆ ಮಾಡಿದೆ ಮಾಡಲಾಗಿದೆ. ಹಾಗೇನೆ ಇದರಲ್ಲಿ ಒಂದು ಮಗು ಸಾವನ್ನಪ್ಪಿದೆ. ಇನ್ನು ಮೂರು ಮಕ್ಕಳಿಗಾಗಿ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ತುಮಕೂರಿನಲ್ಲಿ ಮಕ್ಕಳ ಮಾರಾಟ ಜಾಲ ಪತ್ತೆಯಾಗಿದೆ. ಜೂನ್ ಒಂಬತ್ತರಂದು ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳ ಮಗು, ಈ ಮಗುವಿನ ಹೆಸರು ರಾಖಿ ಎನ್ನುವಂಥದ್ದಾಗಿ, ಈ ಮಗುವನ್ನ ಗ್ಯಾಂಗ್ ಕಿಡ್ನಾಪ್ ಮಾಡಿತ್ತು. ಮಗು ಹುಡುಕೋಕೆ ಹೋದಾಗ ಮಕ್ಕಳ ಮಾರಾಟ ಜಾಲವೇ ಇಲ್ಲಿ ಪತ್ತೆಯಾಗಿದೆ. ಒಂದೇ ಗ್ಯಾಂಗ್ನಿಂದ ಒಂಬತ್ತು ಮಕ್ಕಳ ಮಾರಾಟ ಮಾಡಿದ ಬಗ್ಗೆ ಮಾಹಿತಿ ಕೂಡ ಸಿಕ್ಕಿದೆ. ಮಕ್ಕಳ ಮಾರಾಟ ಗ್ಯಾಂಗ್ ಪತ್ತೆಯನ್ನ ಗುಬ್ಬಿ ಪೊಲೀಸ್ ಠಾಣೆಯ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಆರೋಪಿಗಳ ಹೆಸರುಗಳನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ, ಮೆಹಬೂಬ್ ಪಾಷಾ ಈತ ಈಗ ಸೆರೆಯಾಗಿದ್ದಾನೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೀಶ್, ಕಿಡ್ನಾಪ್ ಕೇಸನ್ನ ಬೆನ್ನತ್ತಿ ಹೋದಂತ ಪೊಲೀಸರಿಗೆ ಮಕ್ಕಳ ಮಾರಾಟ ಜಾಲವೇ ಪತ್ತೆಯಾಗಿದೆ. ಹೆಂಗ್ ಮಕ್ಕಳನ್ನ ಮಾರಾಟ ಮಾಡ್ತಾ ಇದ್ರು, ಈ ಈ ಜಾಲದ ಕಾರ್ಯಾಚರಣೆ ಹೆಂಗಿತ್ತು?
ಸ್ವಲ್ಪ ತುಮಕೂರಿನ ಜಿಲ್ಲಾ ಪೊಲೀಸರು ಅಂದ್ರೆ ಗುಬ್ಬಿ ಪೊಲೀಸರು ಒಂದು ಮಹತ್ವದ ಕಾರ್ಯಾಚರಣೆ ನಡೆಸಿದ್ದಾರೆ. ಯಾಕಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಕಳ ಕೆಲವಾರು ದಿನಗಳಿಂದ ಮಕ್ಕಳ ಕಳುವು ಆಗ್ತಾ ಇತ್ತು, ಮತ್ತೆ ಮಕ್ಕಳ ಏನೋ ಈ ತರದ ಪ್ರಕರಣಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇದನ್ನ ಈ ಒಂದು ಪ್ರಕರಣವನ್ನ ಭೇದಿಸೋದಕ್ಕೆ ಹೊರಟ ಪೊಲೀಸರಿಗೆ ಬರೋಬ್ಬರಿ ಒಂಬತ್ತು ಪ್ರಕರಣಗಳು ಆ ಗಮನಕ್ಕೆ ಬಂದಿದೆ. ಅಂದ್ರೆ ಮೊದಲು ತುಮಕೂರಿನ ಅಂದ್ರೆ ಗುಬ್ಬಿಯ ಚನ್ನಬಸವೇಶ್ವರ ದೇವಸ್ಥಾನದ ಮುಂದೆ ಇದೆ ಒಂಬತ್ತನೇ ತಾರೀಕು ಒಂದು ಆ ದಂಪತಿ ಮಗು ಇರುತ್ತೆ, ಅದ್ ಮಗುವನ್ನ ಕಿಡ್ನಾಪ್ ಮಾಡಿರ್ತಾರೆ. ಆ ಆ ಹನ್ನೊಂದು ತಿಂಗಳ ಮಗುವನ್ನ ಏನು ಕಾಣೆಯಾಗಿದ್ದ ಬಂದಿಗೆ ಅಲ್ಲಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ದೂರನ್ನು ತೆಗೆದುಕೊಂಡ ಪೊಲೀಸರು ಬೆನ್ನತ್ತಿದಾಗ ಒಂದು ಪ್ರಕರಣದ ಜೊತೆಗೆ ಒಂಬತ್ತು ಪ್ರಕರಣಗಳು ಈ ರೀತಿ ಆಗಿರೋದು ಬೆಳಕಿಗೆ ಬರುತ್ತೆ. ಅಂದ್ರೆ ಈ ಈ ಈ ಜಾಲ ಹೇಗ್ ಕೆಲಸ ಮಾಡ್ತಿತ್ತು ಅನ್ನೋ ಅದನ್ನ ನೋಡೋದಾದ್ರೆ, ಯಾರು ಅವಿವಾಹಿತರು ಇದ್ರು ಮತ್ತೆ ಏನು ಅಕ್ರಮ ಸಂಬಂಧದಿಂದ ಹುಟ್ಟಿದಂತ ಮಕ್ಕಳನ್ನ ಅವರು ಈ ಅವ್ರನ್ನ ತೆಗೆದುಕೊಳ್ತಾರೆ. ಅಂದ್ರೆ ಆ ಅಂತ ವ್ಯಕ್ತಿಗಳ ಮಹಿಳೆಯರನ್ನ ಹುಡುಕಿ ಅವ್ರಿಗೆ ಆ ಪೋಷಣೆ ಮಾಡಿ ಮಗು ಹಾಗೂ ನೋಡ್ಕೊಂಡು ಅದಾದ ನಂತರ ಅದು ಒಂದರಿಂದ ಐದು ಐದು ಲಕ್ಷದವರೆಗೆ ಮಕ್ಕಳನ್ನ ಮಾರಾಟ ಮಾಡ್ತಾ ಇದ್ದದ್ದು ಆ ಗೊತ್ತಾಗಿದೆ. ಆದ್ರೆ ಈ ಮಕ್ ಈ ಒಂದು ಪ್ರಕರಣದಲ್ಲಿ ಒಟ್ಟ ಏಳು ಜನರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆದ್ರೆ ಆ ಇಬ್ಬರು ಸ್ಟಾಫ್ ನರ್ಸ್ ಕೂಡ ಇದ್ದಾರೆ. ಒಂದು ಪಿ ಎಚ್ ಸಿಗಳಲ್ಲಿ ಒಂದು ಉಳಿಯಾರು ಮತ್ತು ಇನ್ನೊಂದು ಶಿರಾ ಪಿ ಎಚ್ ಸಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗ ಪತ್ತೆಯಾಗಿರೋ ಒಂಬತ್ತು ಮಕ್ಕಳ ಪೈಕಿ ಅದರಲ್ಲಿ ಒಂದು ಮಗು ಮೃತಪಟ್ಟಿದ್ದು ಆ ಪೊಲೀಸರ ಮಾಹಿತಿಯಿಂದ ಗೊತ್ತಾಗಿದೆ. ಇನ್ನು ಐದು ಅದರಲ್ಲಿ ಒಂಬತ್ತು ಮಕ್ಕಳ ಪೈಕಿ ಮೊದಲೇ ಒಂದು ಮಗುವನ್ನು ವಾಪಸ್ ಕೊಟ್ಟಿದ್ದಾರೆ ಸಂಬಂಧಪಟ್ಟ ಪೋಷಕರಿಗೆ. ಇನ್ನು ಐದು ಮಕ್ಕಳಲ್ಲಿ ಒಂದು ಮಗುವನ್ನ ಆ ಪೊಲೀಸರು ಯಾರು ಮಗು ಕಳ್ಕೊಂಡಿದ್ರು ಅಂದ್ರೆ ಆ ಆ ಮಗುವಿಗೆ ಆ ಪೋಷಕರಿಗೆ ಮಗುವನ್ನು ಒಪ್ಪಿಸಿದ್ರು. ನಾಲ್ಕು ಮಕ್ಕಳನ್ನ ಆ ತುಮಕೂರಿನ ಮಕ್ಕಳ ಕಲ್ಯಾಣ ಸಮಿತಿ ಆದೇಶ ಮೇರೆಗೆ ದತ್ತು ಸ್ವೀಕಾರ ಕೇಂದ್ರಕ್ಕೆ ಆ ಮಕ್ಕಳನ್ನ ಇರಿಸಲಾಗಿದೆ. ಅಂದ್ರೆ ಈ ಈ ಇದಾದ ನಂತರ ಆರೋಪಿತರಿಂದ ಒಂದು ಮಗು ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಾರು ಮತ್ತು ಐವತ್ತು ಸಾವಿರ ಹಣ ಮತ್ತು ನಾಲ್ಕು ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತೆ ಏನು ಈ ಆ ಮಹೇಶ್ ಐದು ಏಳು ಮಹಿಳೆ ಏನು ಆರೋಪಿಗಳಿದ್ರೆ ಅವ್ರ ಪೈಕಿ ಆ ಇಬ್ರು ಅಂದ್ರೆ ಆ ಈ ಮಾರಾಟಕ್ಕೆ ಸಹಕಾರ ಮಾಡಿದಂತ ಪೂರ್ಣಿಮಾ ಮತ್ತೆ ಆ ಸೌಜನ್ಯ. ಈ ಸೌಜನ್ಯ ವಿಚಾರವನ್ನು ನೋಡಿದ್ರೆ ಹಿಂದೆ ಕೂಡ ಒಂದು ಪ್ರಕರಣದಲ್ಲಿ ಅಂದ್ರೆ ಗರ್ಭಪಾತ ಪ್ರಕರಣದಲ್ಲಿ ಕೂಡ ಈ ಸೌಜನ್ಯವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸಿದ್ರು. ಇದಾದ ನಂತರ ಇದೇ ಪ್ರಕರಣ ಮುಂದುವರ್ಸ್ಕೊಂಡಿದ್ರು. ಮತ್ತೆ ಏನು ಮಗುವನ್ನು ಖರೀದಿ ಮಾಡ್ತ ಮಾಡಿ ಮಾಡ್ಕೊಂಡಿದ್ದಂತ ಮಂಡ್ಯ ತಾಲೂಕಿನ ಬೆಳ್ಳೂರು ಗ್ರಾಮದ ಮುಬಾರಕ್ ಪಾಷಾ ಅವರನ್ನು ಕೂಡ ಪೊಲೀಸರು ವಶಕ್ಕೆ ಇಟ್ಕೊಂಡು ವಿಚಾರಣೆನ ಕಳ ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ತುಮಕೂರಲ್ಲಿ ಈ ರೀತಿಯ ಆ ಪ್ರಕರಣ ಬೆಳಕಿಗೆ ಬಂದಿರೋದು ಒಂದಷ್ಟು ಪೊಲೀಸರು ಕೂಡ ಮತ್ತಷ್ಟು ತನಿಖೆಯನ್ನು ಚುರುಕು ಮಾಡೋದಕ್ಕೆ ಅವಕಾಶ ಸಿಕ್ಕಂಗಾಗಿದೆ. ಒಟ್ಟಿನಲ್ಲಿ ಈ ಪ್ರಕರಣದಿಂದ ತುಮಕೂರು ಜಿಲ್ಲೆಯಲ್ಲೂ ಕೂಡ ಮಕ್ಕಳ ಮಾರಾಟ ಸಕ್ರಿಯವಾಗಿದೆ ಅನ್ನೋದು ಗೊತ್ತಾಗಿದೆ. ಸಂಪತ್,
ಯೋಗೀಶ್, ಇನ್ನೊಂದ್ ಕಡೆಯಲ್ಲಿ ಈ ಗ್ಯಾಂಗ್ನಿಂದ ಮಗುವನ್ನ ಖರೀದಿ ಮಾಡಿದವರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ, ಹೇಗೆ?
ಖಂಡಿತ ಈಗಾಗಲೇ ಏನು ಏಳು ಜನರನ್ನ ವಶಕ್ಕೆ ಅಂದ್ರೆ ಪಡ್ಕೊಂಡಿದ್ದಾರೆ ಪೊಲೀಸರು. ಅವರ ಪೈಕಿ ಆ ಒಬ್ಬರನ್ನ ಅಂದ್ರೆ ಈಗಾಗ್ಲೇ ಏನು ಮಂಡ್ಯ ಜಿಲ್ಲೆ ಬೆಳ್ಳೂರು ಅಂದ್ರೆ ನಾಗಮಂಗಲ ತಾಲೂಕಿನ ನಾಗಮಂಗಲ ಬೆಳ್ಳೂರು ಗ್ರಾಮದಾಗಿರ್ತಕ್ಕಂಥ ಆಟೋ ಚಾಲಕ ಡ್ರೈವರ್ ಅವರ ಆ ಕೆಲಸ ಮಾಡತಕ್ಕ ಮುಬಾರಕ್ ಪಾಷಾ ಅನ್ನೋರ್ನ ತೆಗೆದುಕೊಂಡಿದೆ. ಅಂದ್ರೆ ಅವ್ರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತೀನಿ, ಎಷ್ಟು ಹಣಕ್ಕೆ ಮಾರಾಟ ಮಾಡಿದ್ರಿ, ಎಷ್ಟು ಹಣ ಕೊಟ್ಟಿದ್ರಿ ಅನ್ನೋದನ್ನ. ಇದೆಲ್ಲದಕ್ಕೂ ಮುಖ್ಯವಾಗಿ ಈ ಉಳಿಯಾರ್ನಲ್ಲಿ ಪಿ ಎಸ್ ಸಿಯಲ್ಲಿ ಫಾರ್ಮಸಿ ಕೆಲಸ ಮಾಡ್ತಿದ್ದಂತ ಆ ಏನು ವ್ಯಕ್ತಿ ಅಂದ್ರೆ ಮೆಹಬೂಬ್ ಶರೀಫ್ ಈ ಮಗುವನ್ನ ಮಾರಾಟ ಮಾಡೋಕೆ ಪ್ರಮುಖವಾಗಿ ಆಸಕ್ತಿ ವಹಿಸಿದ್ದ. ಹಾಗಾಗಿ ಅವನು ಅವರನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಒಟ್ಟು ತುಮಕೂರು ಆ ಅಂದ್ರೆ ತುಮಕೂರು ನಗರದ ಇಬ್ರು ಆ ಗುಬ್ಬಿ ಇರತಕ್ಕಂಥ ಬಿಕ್ಕೆಗುಡ್ಡದ ಒಬ್ಬರು ವ್ಯಕ್ತಿಯನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
Okay,
ಸಂಪತ್.
Thank you Yogish ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.